ನಮಸ್ಕಾರ ಸ್ನೇಹಿತರೆ, ಎಜುನಿಟ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಎಂಟುನೂರ ಎಪ್ಪತ್ತೈದು ಶಿಕ್ಷಕರ ನೇಮಕಾತಿಯ ಅಧಿಸೂಚನೆಗೆ ಕ್ಷಣಗಣನೆ ಆರಂಭವಾಗಿದೆ. ಇದೇ ಸಂದರ್ಭದಲ್ಲಿ ಈ ಎಂಟುನೂರ ಎಪ್ಪತ್ತೈದು ಶಿಕ್ಷಕರ ನೇಮಕಾತಿಯ ಪೈಕಿ ಯಾವ ಮಾಧ್ಯಮದಲ್ಲಿ ನಾವು ಪದವಿ ಮತ್ತೆ ಬಿ ಎಡ್ ಅನ್ನ ಪಡ್ಕೊಂಡಿರ್ಬೇಕು ಅನ್ನುವಂತ ಗೊಂದಲ ಕೂಡ ಉಂಟಾಗ್ತಾ ಇದೆ. ಇಂಗ್ಲಿಷ್ ಮೀಡಿಯಂ ನಲ್ಲಿ ಡಿಗ್ರಿ ಆಗಿರ್ಬೇಕಾ, ಬಿ ಎಡ್ ಕೂಡ ಇಂಗ್ಲಿಷ್ ಮೀಡಿಯಂ ನಲ್ಲಿ ಆಗಿರ್ಬೇಕಾ ಅನ್ನುವಂತ ಡೌಟ್ ಅನ್ನ ತುಂಬಾ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ರಿ. ಇದಕ್ಕೆ ಸಂಬಂಧಪಟ್ಟಂತೆ ಸಮಾಜ ಕಲ್ಯಾಣ ಇಲಾಖೆ ಒಂದು ಸ್ಪಷ್ಟತೆಯನ್ನ ಕೊಟ್ಟಿದೆ. ಆ ಸ್ಪಷ್ಟತೆ ಕುರಿತಾಗಿ ಮಾಹಿತಿ ನೀಡುವ ಮತ್ತು ವಿಶ್ಲೇಷಿಸುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನೀವೇನಾದ್ರೂ ಎಜುನೇಟ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಎಂಟುನೂರ ಎಪ್ಪತ್ತೈದು ಶಿಕ್ಷಕರ ನೇಮಕಾತಿ ಏನಿದೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಬಹುತೇಕ ಶಾಲೆಗಳು ಆಂಗ್ಲ ಮಾಧ್ಯಮ ಶಾಲೆಗಳು, ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳಾಗಿರೋದ್ರಿಂದ ಇಲ್ಲಿ ನಮ್ಮ ಡಿಗ್ರಿ ಇಂಗ್ಲಿಷ್ ಮೀಡಿಯಂ ಆಗಿರ್ಬೇಕು, ಬಿ ಎಡ್ ಕೂಡ ಇಂಗ್ಲಿಷ್ ಮೀಡಿಯಂ ಆಗಿರ್ಬೇಕು ಅನ್ನುವಂತಹ ಒಂದು ಗೊಂದಲ ಉಂಟಾಗಿತ್ತು. ಈಗ ಸಮಾಜ ಕಲ್ಯಾಣ ಇಲಾಖೆ ಅದಕ್ಕೊಂದು ಸ್ಪಷ್ಟತೆಯನ್ನು ಕೊಡ್ತಾ ಇದೆ. ಕೃಷ್ಣ ಯಾದವ್ ಅನ್ನುವಂತಹ ಒಬ್ಬ ಅಭ್ಯರ್ಥಿ ಒಂದು ಡೌಟ್ ಅನ್ನ ಕೇಳಿದಾಗ ಆ ಡೌಟ್ಗೆ ಪ್ರತ್ಯುತ್ತರವಾಗಿ ಸಮಾಜ ಕಲ್ಯಾಣ ಇಲಾಖೆ ಉತ್ತರ ಕೊಟ್ಟಿದೆ. ಏನ್ ಡೌಟ್ ಅನ್ನ ಕೇಳಿದ್ರು ಕೃಷ್ಣ ಅವರು ಅಂತಂದ್ರೆ, ಸರ್, ಸಮಾಜ ವಿಜ್ಞಾನ ಶಿಕ್ಷಕರಾಗಲು ಕ್ರೈಸ್ ನಲ್ಲಿ ಪದವಿ ಇಂಗ್ಲಿಷ್ ಮಾಧ್ಯಮ ಆಗಿರ್ಬೇಕಾ ಸರ್, ದಯವಿಟ್ಟು ತಿಳಿಸಿ. ಮತ್ತು ಸಮಾಜ ವಿಜ್ಞಾನ ಶಿಕ್ಷಕರಾಗಲು ವಿದ್ಯಾರ್ಹತೆ ಸ್ನಾತಕೋತ್ತರ ಪದವಿ ಆಗಿರ್ಬೇಕಾ, ದಯವಿಟ್ಟು ತಿಳಿಸಿಕೊಡಿ ಸರ್ ಅನ್ನುವಂತ ಒಂದು ಸಂದೇಹವನ್ನ Social Welfare Department Government of ಕರ್ನಾಟಕಕ್ಕೆ ಅವರು ಪ್ರಶ್ನೆಯನ್ನ ಕೇಳಿದ್ರು. ಅದಕ್ಕೆ ಪ್ರತ್ಯುತ್ತರವಾಗಿ ಸಮಾಜ ಕಲ್ಯಾಣ ಇಲಾಖೆ ಏನ್ ಉತ್ತರ ಕೊಟ್ಟಿದೆ ಅಂದ್ರೆ, ನಮಸ್ಕಾರ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಷಯ ಶಿಕ್ಷಕರು ಯಾರು ವಿಜ್ಞಾನ, ಗಣಿತ ಮತ್ತು ಸಮಾಜ ವಿಜ್ಞಾನದ ನೇಮಕಾತಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಪದವಿಯು ಕಡ್ಡಾಯವಾಗಿರುತ್ತದೆ. ಅಂದ್ರೆ ಬಿ ಎ ಅಥವಾ ಬಿ ಎಸ್ ಸಿ ಇಂಗ್ಲಿಷ್ ಮೀಡಿಯಂನಲ್ಲಿ ಆಗಿರಬೇಕು ಮತ್ತು ಆ ಅಭ್ಯರ್ಥಿಗಳಿಗೆ ಬಿಇಡಿ ಪದವಿಗೆ ಪ್ರಸ್ತುತದಲ್ಲಿ ಇಂಗ್ಲಿಷ್ ಮಾಧ್ಯಮ ಕಡ್ಡಾಯವಾಗಿರುವುದಿಲ್ಲ. As of now at present English medium ನಲ್ಲಿ ಡಿಗ್ರಿ ಆಗಿರ್ಬೇಕು, ಬಿ ಎಡ್ ಇಂಗ್ಲಿಷ್ ಮೀಡಿಯಂ ಇಲ್ಲ ಅಂದ್ರೂ ನಡೆಯುತ್ತೆ ಅನ್ನುವಂತಹ ಉತ್ತರವನ್ನ ಸಮಾಜ ಕಲ್ಯಾಣ ಇಲಾಖೆ ಕೊಡ್ತಾ ಇದೆ. ಇದನ್ನ ಹೊರತುಪಡಿಸಿ ಇನ್ನು ಭಾಷಾ ವಿಷಯಗಳಾಗಿರುವಂತಹ ಕನ್ನಡ, ಇಂಗ್ಲಿಷ್ ಮತ್ತೆ ಹಿಂದಿಗಳಿಗೆ ಅವರು ಆಪ್ಷನಲ್ ಸಬ್ಜೆಕ್ಟ್ ಆಗಿ ಡಿಗ್ರಿನಲ್ಲಿ ಆ ಭಾಷೆನ ಓದಿರ್ಬೇಕು. ಉದಾಹರಣೆಗೆ ಇಂಗ್ಲಿಷ್ ಶಿಕ್ಷಕರಾಗ್ಬೇಕು ಅನ್ಕೊಳ್ತಾ ಇದೀವಿ ಅಂತಂದ್ರೆ ಡಿಗ್ರಿನಲ್ಲಿ ಆಪ್ಷನಲ್ ಇಂಗ್ಲಿಷ್ ಅನ್ನ ಓದಿರ್ಬೇಕು, ಹಾಗೆ ಬಿ ಎಡ್ ನಲ್ಲಿ ಇಂಗ್ಲಿಷ್ ಅನ್ನ ಒಂದು ಮೆಥಡ್ ಆಗಿ ಕೂಡ ಓದಿರ್ಬೇಕು. ಸೇಮ್ ಕನ್ನಡವನ್ನ ಆಪ್ಷನಲ್ ಕನ್ನಡ ಆಗಿ ಡಿಗ್ರಿನಲ್ಲಿ ಓದಿ ಮತ್ತೆ ಬಿ ಎಡ್ ನಲ್ಲಿ ಒಂದು ಮೆಥಡ್ ಆಗಿ ಕನ್ನಡವನ್ನ ಓದಿರ್ಬೇಕು. ಹಿಂದಿ ಅಗೇನ್ ಕೂಡ ಆಪ್ಷನಲ್ ಹಿಂದಿಯಾಗಿ ಓದಿ ಮೆಥಡ್ ಆಗಿ ಕೂಡ ಓದಿರ್ಬೇಕು. ಇದಕ್ಕೆ ಕೆಲವೊಂದಿಷ್ಟು ಆರ್ ಅರ್ಹತೆಗಳನ್ನ ಕೂಡ ಕೊಡ್ತಾರೆ ಅಥವಾ ಅರ್ಹತೆಗಳನ್ನ ಕೂಡ ಕೊಟ್ಟಿದ್ದಾರೆ.
ವಿದ್ಯಾರ್ಹತೆ ಏನಿರ್ಬೇಕು ಅಂತ ಈಗಾಗಲೇ ನಾನೊಂದು ಡಿಸ್ಕ್ರಿಪ್ಟಿವ್ ವಿಡಿಯೋನ ಮಾಡಿದೀನಿ, ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ನಲ್ಲಿ ಇರುತ್ತೆ. ಆ ಒಂದು ವಿಡಿಯೋನ ನೋಡಿಕೊಂಡು ಸಂಪೂರ್ಣವಾಗಿ ವಿದ್ಯಾರ್ಹತೆ ಏನ್ ಬೇಕು ಅನ್ನೋದನ್ನು ಕೂಡ ನೀವಿಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ಳೋದಕ್ಕೆ ಅವಕಾಶ ಇದೆ. ಅಂಡ್ ವೆರಿ ಇಂಪಾರ್ಟೆಂಟ್, ಇದು ಎರಡು ಸಾವಿರದ ಇಪ್ಪತ್ತೊಂದರ ವೃಂದ ಮತ್ತು ನೇಮಕಾತಿ ನಿಯಮದನ್ವಯ ಕೊಟ್ಟಿರುವಂತಹ ಮಾಹಿತಿ. ಈಗೇನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೇಮಕಾತಿ ನಡೀತಾ ಇದೆ ಎಂಟುನೂರ ಎಪ್ಪತ್ತೈದು ಶಿಕ್ಷಕರದ್ದು, ಈಗೂ ಕೂಡ ಮತ್ತೊಂದು ವೃಂದ ಮತ್ತು ನೇಮಕಾತಿಯ ಅಧಿಸೂಚನೆ ಪ್ರಕಟಗೊಳ್ಳುತ್ತೆ. ಯಾರನ್ನ ನೇಮಕ ಮಾಡಿಕೊಳ್ಬೇಕು, ಸ್ಯಾಲರಿ ಎಷ್ಟಿರ್ಬೇಕು, ವಿದ್ಯಾರ್ಹತೆ ಏನು, ಎಲಿಜಿಬಿಲಿಟೀಸ್ ಏನು ಅನ್ನುವಂತಹ ಎಲ್ಲ ಮಾಹಿತಿಗಳನ್ನು ಒಳಗೊಂಡಂತಹ ಒಂದು ವೃಂದ ಮತ್ತು ನೇಮಕಾತಿ ನಿಯಮದ ಒಂದು ಮಾಹಿತಿ ಕೂಡ ಬಿತ್ತರಿಸುತ್ತೆ. ನೇಮಕಾತಿ ಅಧಿಸೂಚನೆಗೂ ಮೊದಲೇ ಅದು ಬರುತ್ತೆ. ಸೊ ಆ ನೇಮಕಾತಿ ಅಧಿಸೂಚನೆಗೂ ಮೊದಲೇ ಬರುವಂತಹ ಸಂದರ್ಭದಲ್ಲಿ ಆವಾಗ ನಮಗೆ ಗೊತ್ತಾಗುತ್ತೆ T E T C T E T compulsory ಇದೆಯಾ ಇಲ್ವಾ, ಅಥವಾ ಮಾಸ್ಟರ್ ಡಿಗ್ರಿ ಕಂಪಲ್ಸರಿ ಇದೆಯಾ ಇಲ್ವಾ, ಇಂಗ್ಲಿಷ್ ಮೀಡಿಯಂ ನಲ್ಲಿ ಯಾವ ಕೋರ್ಸ್ ಆಗಿರ್ಬೇಕು ಅನ್ನೋದಕ್ಕೆ ಮತ್ತೊಮ್ಮೆ ಸ್ಪಷ್ಟತೆ ಕೂಡ ಸಿಗುತ್ತೆ. ಬಟ್ ಈಗ ಅಧಿಕೃತವಾಗಿ ಡಿಪಾರ್ಟ್ಮೆಂಟ್ ಆಫ್ ಸೋಷಿಯಲ್ ವೆಲ್ಫೇರ್ ಹೇಳ್ತಾ ಇರೋದ್ರಿಂದ, ಸಮಾಜ ಕಲ್ಯಾಣ ಇಲಾಖೆ ಅಧಿಕೃತವಾಗಿ ಹೇಳ್ತಾ ಇರೋದ್ರಿಂದ ಡಿಗ್ರಿ ಮಾತ್ರ ಇಂಗ್ಲಿಷ್ ಮೀಡಿಯಂ ನಲ್ಲಿ ಆಗಿರ್ಬೇಕು, B Ed English medium compulsory ಇಲ್ಲ, ಬಿ ಎಡ್ ಕಂಪಲ್ಸರಿ ಇಲ್ಲ, ಆದ್ರೆ ಡಿಗ್ರಿ ಕಂಪಲ್ಸರಿ ಆಗಿರ್ಬೇಕು ಅನ್ನುವಂಥ ನಿಯಮ ಇದೆ. ಸೋಷಿಯಲ್ ಸೈನ್ಸ್ ಟೀಚರ್ ಆಗ್ಬೇಕು ಅಂದ್ರೆ ಬಿ ಎ ಅನ್ನ ನಾವು ಇಂಗ್ಲಿಷ್ ಮೀಡಿಯಂ ನಲ್ಲೇ ಓದಿರ್ಬೇಕು ಅನ್ನುವಂಥ ನಿಯಮ ಇದೆ. ಅಫ್ಕೋರ್ಸ್ ಬಿ ಎಸ್ ಸಿ ಅನ್ನ ಇಂಗ್ಲಿಷ್ ಮೀಡಿಯಂ ನಲ್ಲಿ ಬಹುತೇಕರು ಓದಿರ್ತಾರೆ, ಕನ್ನಡ ಮಾಧ್ಯಮದಲ್ಲಿಲ್ಲ. ಸೊ ಹಾಗಾಗಿ ಬಿ ಎ ನವರಿಗೆ ಅಂದ್ರೆ ಸಮಾಜ ವಿಜ್ಞಾನದವರಿಗೆ ಪರ್ಟಿಕ್ಯುಲರ್ ಆಗಿ ಇಂಗ್ಲಿಷ್ ಮೀಡಿಯಂ ನಲ್ಲಿ ಬಿ ಎ ನ ಪಾಸ್ ಆಗಿರ್ಬೇಕು ಅನ್ನುವಂಥ ನಿಯಮ ಇದೆ. ಹಾಗೆ ಅವರು ಸ್ನಾತಕೋತ್ತರ ಪದವಿ ಬಗ್ಗೆ ಯಾವುದೇ ಮಾಹಿತಿನ ಕೂಡ ಕೊಟ್ಟಿಲ್ಲ. ಟಿಇಟಿ ಸಿಟಿಇಟಿ ಕುರಿತಾದಂತಹ ಯಾವುದೇ ಉಲ್ಲೇಖಗಳು ಇಲ್ಲ. ಹಾಗಾಗಿ ಆಪ್ಷನಲ್ ಸಬ್ಜೆಕ್ಟ್ಗಳು ಲ್ಯಾಂಗ್ವೇಜ್ ಗಳಿಗೆ, ಹಾಗೆ ಇಂಗ್ಲಿಷ್ ಮೀಡಿಯಂ ಅನ್ನ ನೀವು ಇತರೆ ಕೋರ್ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪೂರ್ಣಗೊಳಿಸಿರಬೇಕು ಅನ್ನುವಂಥ ನಿಯಮ ಇದೆ. ಹಾಗಾಗಿ ಯಾರೆಲ್ಲ ಅಭ್ಯರ್ಥಿಗಳಿಗೆ ಈ ಒಂದು ಸಂದೇಹ ಇತ್ತು, ಡಿಗ್ರಿ ಮತ್ತೆ ಬಿ ಎಡ್ ಇಂಗ್ಲಿಷ್ ಮೀಡಿಯಂ ನಲ್ಲೇ ಆಗಿರ್ಬೇಕು ಅಂತ ಹೇಳಿ, ಈಗ ಸ್ಪಷ್ಟತೆ ಸಿಗ್ತಾ ಇದೆ. ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಗಣಿತ ಶಿಕ್ಷಕರಾಗಬೇಕು ಅಂದ್ರೆ
ಡಿಗ್ರಿ ಮಾತ್ರ ಇಂಗ್ಲಿಷ್ ಮೀಡಿಯಂನಲ್ಲಿ ಕಡ್ಡಾಯವಿದ್ದು ಬಿ ಎಡ್ ಇಂಗ್ಲಿಷ್ ಮೀಡಿಯಂನಲ್ಲಿ ಕಡ್ಡಾಯ ಇಲ್ಲ ಅನ್ನೋದನ್ನ ನೀವೆಲ್ಲರೂ ಸ್ಪಷ್ಟವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.